ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಬೆಳ್ಳಂ ಬೆಳಗ್ಗೆ ಭರ್ಜರಿ ಸಿಹಿ ಸುದ್ದಿ ಬಂದಿರತಕ್ಕಂಥದ್ದು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರು ಸಿಹಿ ಸುದ್ದಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ವೀಕ್ಷಕರೇ, ಏನು ಭರ್ಜರಿ ಗುಡ್ ನ್ಯೂಸ್? ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತದೆಯಾ? ಹೌದು ಸ್ನೇಹಿತರೆ, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈ ಒಂದು ವಿಷಯದ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ, ಅದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತೀನಿ. ಸೊ ಬಹಳ ಇಂಪಾರ್ಟೆಂಟು ಮುಖ್ಯವಾದಂತಹ ಮಾಹಿತಿ, ಎಲ್ಲ ಮಹಿಳೆಯರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ. ಸೊ ಕೊನೆಯವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳ ಒಂದು ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಈಗ ಆಲ್ರೆಡಿ ಲೇಟ್ ಅಂತೂ ಆಗಿದೆ. ಲೇಟ್ ಆದ ಬಳಿಕ ಒಮ್ಮೆಲೆ ನಿಮಗೆ ನಾಲ್ಕು ಸಾವಿರ ಅಥವಾ ಆರು ಸಾವಿರ ಹಣ ಜಮಾ ಆಗತ್ತಂದ್ರೆ ಸಿಹಿ ಸುದ್ದಿ ಅಲ್ವಾ? ಹೌದಲ್ವಾ? ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಆದ್ರೂ ಡೆಫಿನೆಟ್ಲಿ ಈ ಒಂದು ಮೇ ತಿಂಗಳಲ್ಲಿನೇ ನಾನು ಹಾಕೊಡ್ತೀನಿ ಅನ್ನುವಂತಹ ಸೂಚನೆ ಸೂಚನೆಯನ್ನ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ನಿಮಗೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಬರಲೇಬೇಕು ಈ ತಿಂಗಳಲ್ಲಿ. ಆದ್ರೆ ಅದರೊಳಗೆ ಎರಡು ಕಂತಿನ ಹಣ ಆದ್ರೂ ಫಿಕ್ಸ್ ನಾನು ಹಾಕೇ ಹಾಕ್ತೀನಿ ಅಂತ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸುಮಾರು ಐದು ಸಾವಿರ ಕೋಟಿ ಹಣ ಆದ್ರೂ ಫಂಡ್ ಆದ್ರೂ ರಿಲೀಸ್ ಆಗ್ತಾ ಇದೆ ಅಂತೆ. ಅಂದ್ರೆ ಒಂದು ಕಂತಿಗೆ ಎರಡು ಸಾವಿರದ ಐದ್ನೂರು ಕೋಟಿ ಹಣ ಬೇಕಾಗತ್ತೆ, ಎರಡು ಕಂತಿಗೆ ಈ ಐದು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಸುಮಾರು ಐವತ್ತೊಂದು ಸಾವಿರ ಕೋಟಿಗಳನ್ನ ಈ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿಡಲಾಗಿದೆ. ಅದರಲ್ಲಿ ಈಗ ನೋಡಬಹುದು ನೀವು, ಶಕ್ತಿ ಯೋಜನೆಗೆ ಸಾಕಷ್ಟು ಖರ್ಚು ವೆಚ್ಚ ಆಗತ್ತೆ. ಪ್ರತಿ ದಿನನೂ ಕೂಡ ಫ್ರೀ ಬಸ್ನಲ್ಲಿ ಬಹಳಷ್ಟು ಮಹಿಳೆಯರು ಅಡ್ಡಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಅವರ ಬೇಕಾಗಿರ್ತಕ್ಕಂತಹ ಸ್ಥಳಗಳಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಕೂಡ ಸಾಕಷ್ಟು ಖರ್ಚು ವೆಚ್ಚ ಇರುತ್ತೆ. ಈ ಕಡೆ ಮುಖ್ಯವಾಗಿ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ವೆಚ್ಚ ಆಗ್ತಾ ಇದೆ. ಎರಡು ಸಾವಿರದ ಐದುನೂರು ಕೋಟಿ ಒಂದು ಕಂತಿಗೆ ಬೇಕಾದ್ರೆ ನಾಲ್ಕು ಕಂತುಗಳನ್ನ ಹಾಕಿದ್ರೆ ಸುಮಾರು ಹತ್ತು ಸಾವಿರ ಕೋಟಿ ಹಣ ಆದ್ರೂ ಹಾಕ್ಬೇಕಾಗತ್ತೆ. ಹತ್ತು ಸಾವಿರ ಕೋಟಿ ಹಣ ಹಾಕಿದ್ರೆ ಇನ್ನು ಉಳಿದಂಥದ್ದು ಹತ್ತು ಕಂತನ್ನ ತೆಗೆದ್ಬಿಟ್ರೆ ನಾಲ್ಕು ನಲ್ವತ್ತು ನಲ್ವತ್ತೊಂದು ಸಾವಿರ ಕೋಟಿ ಉಳಿಯತ್ತೆ. ಸೊ ಅದರಲ್ಲಿ ಕೂಡ ಈಗ ಆ, ಶಕ್ತಿ ಯೋಜನೆ, ಈ ಕಡೆ ಗೃಹ ಜ್ಯೋತಿ ಯೋಜನೆ ಮಾಡಬೇಕು. ಈ ಎಲ್ಲ ಯೋಜನೆಗಳಿಗೆ ಇಷ್ಟೊಂದು ಹಣ ಸಾಕಾಗಲ್ಲ. ಎಷ್ಟು ಈ ಒಂದು ನಾಲ್ಕು ಕಂತುಗಳಿಗೆ ಹತ್ತು ಸಾವಿರ ಹಣ ಬೇಕಾಗತ್ತೆ. ಬರೀ ಗೃಹಲಕ್ಷ್ಮಿ ಯೋಜನೆಗೆನೆ ನಾಲ್ಕು ಕಂತುಗಳಿಗೆ ಹತ್ತು ಸಾವಿರ ಹಣ ಬೇಕು. ಎಂಟು ಕಂತುಗಳನ್ನ ಹಿಡ್ಕೊಂಡ್ರೆ ಇಪ್ಪತ್ತು ಸಾವಿರ ಕೋಟಿ ಹಣ ಅಲ್ಲೇ ಹೋಯ್ತು. ಇನ್ನು ಉಳಿದಂಥದ್ದು ಟೋಟಲ್ ನಮ್ಮ ಒಂದು ಪ್ರತಿ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳಿರ್ತವೆ. ಮೂವತ್ತು ಸಾವಿರ ಕೋಟಿ ಹಣ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆನೆ ತೆಗೆದಿಡಬೇಕಾಗತ್ತೆ ಇವರು. ಅಂಥದ್ರಲ್ಲೇ ಐವತ್ತೊಂದು ಸಾವಿರ ಕೋಟಿ ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಶ ಈ ಒಂದು ಯೋಜನೆಗಳಿಗೆ ಸಾಲತ್ತೋ ಇಲ್ವೋ ಡೌಟು, ಸಾಲೋದಿಲ್ಲ, ಇನ್ನು ಸಾಲ ಮಾಡಬೇಕಾಗತ್ತೆ ಅಥವಾ ಎಲ್ಲಿಂದ ಇನ್ವೆಸ್ಟ್ ಮಾಡ್ತಾರೆ ನೋಡಬೇಕು. ಸದ್ಯಕ್ಕಂತೂ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಎರಡು ತಿಂಗಳಾದ್ರೂ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹತ್ತೊಂಬತ್ತು ಮತ್ತು ಇಪ್ಪತ್ತು ಕಂತಿನ ಹಣ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇದೆ. ಸುಮಾರು ಐದು ಸಾವಿರ ಕೋಟಿಯನ್ನ ಈಗಾಗಲೇ ಹಣಕಾಸು ಇಲಾಖೆಯಿಂದ ಬರ್ತಾ ಇದೆ. ಸಿ ಎಂ ಅವರು ಕೂಡ ಆರ್ಡರ್ ಕೊಟ್ಟಿದ್ದಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಮಹಿಳೆಯರೇ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅನ್ನುವಂತಹ ಮಾಹಿತಿ ಕೊಡ್ತಾ ಇದ್ದಾರೆ. ಡಿಲೇ ಏನೋ ಆಗಿದೆ, ಲೇಟ್ ಏನೋ ಆಗಿದೆ, ಓಕೆ, ಆದ್ರೂ ನಾವು ಜಮಾ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಪ್ರತಿ ತಿಂಗಳು ಕೂಡ ಇದೇ ಎಕ್ಸರ್ಸೈಸ್ ಮಾಡ್ಬೇಕಂದ್ರೆ ನಮಗೆ ಈಗ ಬೇರೆ ಬೇರೆ ಕೆಲಸಗಳು ಕೂಡ ಇರ್ತವೆ, ಅದರಲ್ಲಿ ನಾವು ಗಮನ ಕೂಡ ಹರಿಸ್ಬೇಕಾಗಿರತ್ತೆ, ಅದಕ್ಕೆ ಲೇಟ್ ಆಗತ್ತೆ. ಸ್ವಲ್ಪ ಎಲ್ಲರೂ ಕೂಡ ಸಹಕರಿಸಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ. ಈಗ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನಿಮಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಇದೇ ತಿಂಗಳಲ್ಲಿ, ಇದೇ ಮೇ ತಿಂಗಳಲ್ಲಿ ಎರಡು ತಿಂಗಳ ಹಣ ಆದರೂ ನಿಮಗೆ ಡೆಫಿನೆಟ್ಲಿ ಬರ್ತದೆ, ಕನ್ಫರ್ಮ್ ಅಂತ ಹೇಳಿದ್ದಾರೆ. ನಾಲ್ಕು ಸಾವಿರ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬಂದರೆ ಏನು ಯೂಸ್ ಮಾಡ್ಕೊಳ್ತೀರಿ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ಬಹಳಷ್ಟು ಮಹಿಳೆಯರು ಬಹಳ ವಿಧ ವಿಧವಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಒಬ್ಬೊಬ್ಬರು ಮಕ್ಕಳ ಶಾಲಾ ಫೀಸ್ಗಳನ್ನು ಕಟ್ಕೊಂಡಿದ್ದಾರೆ, ಒಬ್ಬರು ಕಿರಾಣಿ ಶಾಪ್ಗಳನ್ನ ಇಟ್ಕೊಂಡಿದ್ದಾರೆ, ಒಬ್ಬರು ಗಿರಣಿ ಅಂಗಡಿಯನ್ನು ತಯಾರು ಮಾಡಿದ್ರೆ, ಒಬ್ಬರು ಹೋಳಿಗೆ ಊಟವನ್ನು ಮಾಡಿಸಿದ್ದಾರೆ, ಒಬ್ಬರು ಬೋರ್ವೆಲ್ಲನ್ನು ಹೊಡಿಸಿದ್ರೆ, ಇನ್ನು ಒಬ್ಬರು ಇನ್ನಿತರ ಸೌಲಭ್ಯಗಳಿಗೆ ಯೂಸ್ ಮಾಡ್ಕೊಂಡಿದ್ದಾರೆ, ಒಬ್ಬೊಬ್ಬರು ಇ ಎಮ್ ಐ ಕಟ್ ಮಾಡಿದ್ದಾರೆ, ಇನ್ನೊಬ್ಬರು ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ರೀತಿ ನಾನಾ ರೀತಿಯಲ್ಲಿ ಹೆಲ್ಪ್ ಆಗಿರುತ್ತೆ. ಅದರ ಬಗ್ಗೆ ನೀವು ಒಂದು ವಿಡಿಯೋ ಮಾಡಿ, ರೀಲ್ಸ್ ಮಾಡಿ, ನೀವು ಒಂದು ಇನ್ಸ್ಟಾಗ್ರಾಮ್ನಾಗಿರಲಿ, ಫೇಸ್ಬುಕ್ನಲ್ಲಾಗಿರಲಿ, ಯೂಟ್ಯೂಬ್ನಲ್ಲಾಗಿರಲಿ ಅಪ್ಲೋಡ್ ಮಾಡಿ. ಅಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಅದು ರೀಲ್ಸ್ ವೈರಲ್ ಆಗಿತ್ತಪ್ಪ ಅಂತ ಅನ್ಕೊಳ್ಳಿ, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಬಂತಂತ ಅನ್ಕೊಳ್ಳಿ, ನಿಮಗೆ ಭೇಟಿ ಆಗ್ತಕ್ಕಂತಹ ಕ್ಷಣ ಕೂಡ ಬರುತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಆವಾಗ ನಿಮ್ಮ ಒಂದು ಪರಿಸ್ಥಿತಿಗಳನ್ನು ಹೇಳ್ಕೊಂಡು ನಿಮಗೆ ಆಗಬೇಕಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಳ್ಬೋದು. ಸೊ ಇದ್ರ ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.